ಎಲ್ರಿಗೂ ನಮಸ್ಕಾರ, ಯೂನಿಕ್ ಟೆಕ್ನಿಕಲ್ ಸರ್ವಿಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಇಲೆಕ್ಟ್ರಿಕಲಲ್ಲಿ ಬೇಸಿಕ್ DB ಆಗಿರ್ಬೋದು, SMDB ಆಗಿರ್ಬೋದು, ಅದರಲ್ಲಿ ಏನೇನು ಸೇಫ್ಟಿ ಡಿವೈಸ್ ಇರುತ್ತೆ ಅದ್ರ ಬಗ್ಗೆ ತಿಳ್ಕೊಳ್ಳಿಕ್ಕಿದ್ದೇವೆ. ನಾರ್ಮಲಿ ನೀವು ಈ ಥರ ವಸ್ತುಗಳನ್ನು ನೋಡಿರ್ಬೋದು, ನಿಮ್ಮ DBಯಲ್ಲಿ ಆಗಿರ್ಬೋದು, SMDBಯಲ್ಲಿ ಆಗಿರ್ಬೋದು. ನೀವು AC ಲೈನಲ್ಲಿ ಕೆಲಸ ಮಾಡ್ತಿದ್ರೆ ನಿಮಗೆ ಎಲೆಕ್ಟ್ರಿಕಲ್ ನಾಲೆಜ್ ಬೇಕಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಎಲೆಕ್ಟ್ರಿಕಲ್ ಸೇಫ್ಟಿ ಡಿವೈಸ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇರೋದು. ನಾರ್ಮಲಿ ಇದಕ್ಕೆ ಹೇಳ್ತಾರೆ MCCB ಅಂತ. ಇದು ಹೈಯರ್ ರೇಂಜ್. ಹೈಯರ್ ರೇಂಜ್ ಅಂದರೆ ಒಂದು 16 ಆ್ಯಂಪಿಯರಿಂದ 3200 ಆ್ಯಂಪಿಯರ್ವರೆಗೆ ಬರುತ್ತೆ ಹೈಯರ್ ರೇಂಜಿಗೆ. ಸೊ ಇದರಲ್ಲಿ ಕೆಲವು MCCBಯಲ್ಲಿ ನಿಮ್ಗೆ ಆ್ಯಂಪಿಯರ್ ಅಡ್ಜಸ್ಟ್ ಮಾಡ್ಲಿಕ್ಕೆ ಸಿಸ್ಟಮ್ ಸಹ ಸಿಗುತ್ತೆ. ಅವ್ರು ಇದಕ್ಕೆ ಹೇಳ್ತಾರೆ MCB. MCB 125 ಆ್ಯಂಪಿಯರ್ವರೆಗೆ ಸಿಗುತ್ತೆ. ಇದು 3 ಫೇಸ್ MCB ಮತ್ತು 3 ಫೇಸ್ ಇರೋದು. ಇದು ಸಿಂಗಲ್ ಫೇಸ್ MCB. ಇದಕ್ಕೆ ಹೇಳ್ತಾರೆ ELCB ಅಂತ. ELCB ಅಂದ್ರೆ ಅರ್ತ್ ಲೀಕೇಜ್ ನಿಮಗೆ ಪ್ರೊಟೆಕ್ಟ್ ಮಾಡಲಿಕ್ಕೆ. ಸೊ ಮೇನ್ಲಾಗಿ ನೀವು MCCB ಬಗ್ಗೆ MCCB ಅಂದರೆ ಮೋಲ್ಡೆಡ್ ಕೇಸ್ ಸರ್ಕ್ಯೂಟ್ ಬ್ರೇಕರ್ ಅಂತ ಹೇಳ್ತಾರೆ. ಸೊ ಇದರ ಕೆಲಸ ಏನು? ಇದರ ಕೆಲಸ ನಾರ್ಮಲಿ MCCB, MCB ಇದರ ಎರಡು ಕೆಲಸ ಸೇಮ್ ಆಗಿರುತ್ತೆ. ಒಂದೇನಂತ ಹೇಳಿದರೆ ಓವರ್ಲೋಡಿಂದ ನಿಮಗೆ ನಿಮ್ಮ ಎಕ್ವಿಪ್ಮೆಂಟನ್ನು ಉಳಿಸ್ತದೆ. ಓವರ್ಲೋಡ್ ಅಂದರೆ ಹೇಗೆ? ಇದರ ನೋಡಿರ್ಬೋದು, ಇದಿವಾಗ MCCB 100 ಆ್ಯಂಪಿಯರ್ದಾಗಿರ್ಬೋದು, ಇದು 40 ಆ್ಯಂಪಿಯರ್ದಾಗಿರ್ಬೋದು, ಇದು 32 ಆ್ಯಂಪಿಯರ್ದಾಗಿರುತ್ತೆ. ಸೊ ಇದಕ್ಕಿಂತ ಜಾಸ್ತಿ ನಿಮ್ಮ ಎಕ್ವಿಪ್ಮೆಂಟ್ ಓಡ್ತಾ ಇದೆ. ಸೊ ಆವಾಗ ಏನಾಗುತ್ತೆ, ಓವರ್ಲೋಡಲ್ಲಿ ಇದು ಟ್ರಿಪ್ ಮಾಡ್ತದೆ. ಟ್ರಿಪ್ ಅಂತ ಹೇಳಿದ್ರೆ ಇದು ಹೀಗೆ ಕೆಳಗೆ ಬರುತ್ತೆ, ಇದು ಕೆಳಗಿದೆ ಆ ಥರ, ಇದು ಸೆಂಟ್ರಿಗೆ ಬರುತ್ತೆ. ಸೆಂಟ್ರಿಗೆ ಬಂದಾಗ ಟ್ರಿಪ್ ಆಗಿದೆ ಅಂತ ಅರ್ಥ. ಸೊ ನೀವು ಅದನ್ನ ಏನು ಮಾಡಬೇಕು, ಮತ್ತೆ ರಿಸೆಟ್ ಮಾಡಬೇಕಾದ್ರೆ ಒಂದ್ಸಲ ಕೆಳಗೆ ಮಾಡಿ ಮತ್ತೆ ವಾಪಸ್ ಮೇಲ್ ಮಾಡಿದರೆ ರಿಸೆಟ್ ಆಗುತ್ತೆ. ಸೊ ಮತ್ತೆ ಏನಂತ ಹೇಳಿದ್ರೆ, ಇದು ನಿಮ್ಗೆ ಎಲ್ಲಾದ್ರೂ ಶಾರ್ಟ್ ಸರ್ಕ್ಯೂಟ್ ಆಗಿದೆ, ಎಲ್ಲೋ wire face to face touch ಆಗಿದೆ, ಎಲ್ಲೋ ಸ್ಪಾರ್ಕ್ ಆಗಿದೆ, ಹೆವಿ ಸ್ಪಾರ್ಕ್ ಎಲ್ಲಾದ್ರೂ ಆಗಿದೆ, ಸೊ ಆವಾಗಲೂ ಸಹ ಟ್ರಿಪ್ ಆಗುತ್ತೆ. ಇದು ಮೂರು, ಒಂದು ಟ್ರಿಪ್ ಆಗೋದು ಓವರ್ಲೋಡಿಂದ, ಇನ್ನೊಂದು ಟ್ರಿಪ್ ಆಗೋದು ಶಾರ್ಟ್ ಸರ್ಕ್ಯೂಟ್, ಎರಡು ರೀತಿಯಲ್ಲಿ ಇದೆರಡು ಟ್ರಿಪ್ ಆಗುತ್ತೆ, MCB ಮತ್ತು MCCB. MCB ಅಂದರೆ ಮಿನಿಚರ್ ಸರ್ಕ್ಯೂಟ್ ಬ್ರೇಕರ್, MCCB ಅಂದರೆ ಮೋಲ್ಡೆಡ್ ಕೇಸ್ ಸರ್ಕ್ಯೂಟ್ ಬ್ರೇಕರ್. ಇದು MCB ಕೆಲಸ. ಸೊ ELCB ಅಂತ ನೀವು ಕೇಳಿರ್ಬೋದು. ELCB ಇಲ್ಲಾಂದರೆ ನೀವು RCCB ಅಂತ ಕೇಳಿರ್ಬೋದು. ಸೊ ಇದು ಎರಡು ಕೆಲಸ ಅದೇ. ELCB ಅಂದ್ರೆ ಅರ್ತ್ ಲೀಕೇಜ್ ಸರ್ಕ್ಯೂಟ್ ಬ್ರೇಕರ್. ಯಾವುದೇ ಎಕ್ವಿಪ್ಮೆಂಟ್ ಆಗಿರ್ಬೋದು ಅಥವಾ ನೀವೇ ಮನುಷ್ಯರೇ ಆಗಿರ್ಬೋದು, ನಾವು ಯಾವುದಾದ್ರು ಇದರ ಥ್ರೂ ಹೋಗಿರುವ ವಯರನ್ನು ನಾವು ಟಚ್ ಮಾಡಿದ ಏನಾಗುತ್ತೆ, ನಮ್ಮ ಥ್ರೂ ಕರೆಂಟ್ ಪಾಸ್ ಆಗುತ್ತೆ. ಸೊ ಕರೆಂಟ್ ಪಾಸ್ ಆಗುತ್ತೆ, ಏನಾಗುತ್ತೆ, ಇದು ಆಟೋಮೆಟಿಕ್ ಡಿಡಕ್ಟ್ ಮಾಡಿ ಟ್ರಿಪ್ ಮಾಡ್ತದೆ. ಆಟೋಮೆಟಿಕ್ ಡಿಡಕ್ಟ್ ಹೇಗೆ ಮಾಡುತ್ತೆ ಅಂತ ಹೇಳಿದರೆ, ನೀವು ನೋಡಿರ್ಬೋದು 3 ಲೈನ್ ಇದೆ ಇಲ್ಲಿ, 3 1 2 3, 3 ಫೇಸು ಮತ್ತೊಂದು ನ್ಯೂಟ್ರಲ್. ನ್ಯೂಟ್ರಲ್ ಸಹ ಇದರ ಥ್ರೂ ಹೋಗ್ಬೇಕು. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ಯಾವ್ದಾದ್ರು ಎಕ್ವಿಪ್ಮೆಂಟ್ ಓಡ್ತಾ ಇದೆ, 3 ಫೇಸ್ ಎಕ್ವಿಪ್ಮೆಂಟ್ ಅಂದ್ಕೊಳ್ಳಿ, 5 ಆ್ಯಂಪಿಯರ್ ತಗೊಳ್ತಾ ಇದೆ. ಸೊ 5 ಆ್ಯಂಪಿಯರ್ ಯಾವ್ದಾದ್ರು ಎಕ್ವಿಪ್ಮೆಂಟ್ ಓಡ್ತಾ ಇದ್ರೆ 5 ಆ್ಯಂಪಿಯರ್ ನ್ಯೂಟ್ರಲ್ ಸಹ ಡಿಡಕ್ಟ್ ಆಗುತ್ತೆ, ಯಾಕಂದರೆ ಇದು ಕ್ಲೋಸ್ಡ್ ಸರ್ಕ್ಯೂಟ್, ರಿಟರ್ನ್ ಇಲ್ಲಿ ಬರುತ್ತೆ.
5 ಆಂಪಿಯರ್ ಹೋಗ್ತಾ ಇದ್ರೆ 5 ಆಂಪಿಯರ್ ರಿಟರ್ನ್ ಸಹ ಬರಬೇಕು. ಸೊ 5 ಆಂಪಿಯರ್ ರಿಟರ್ನ್ ಬರಬೇಕಾಗಿತ್ತು. ಒಂದು ವೇಳೆ 5 ಆಂಪಿಯರ್ ರಿಟರ್ನ್ ಬಂದಿಲ್ಲ, 5 ಆಂಪಿಯರ್ ಬದಲಲ್ಲಿ ಏನಾದ್ರು ಅರ್ತ್ ಲೀಕೇಜ್ ಆಗಿ 4.9 ಏನಾದರೂ ರಿಟರ್ನ್ ಬಂದರೆ ಏನಾಗುತ್ತೆ ಅಂತ ಹೇಳಿದರೆ, ಸೊ ಇದು ಆಟೋಮೆಟಿಕ್ ಟ್ರಿಪ್ ಆಗುತ್ತೆ. ಅದರ ಅರ್ಥ ಏನಂದ್ರೆ ಎಲ್ಲಾದರೂ ಫೇಸ್ ವೈರ್ ಅರ್ತಿಗೆ ಟಚ್ ಆಗಿರ್ಬೋದು ಅಥವಾ ನ್ಯೂಟ್ರಲ್ ವೈರ್ ಅರ್ತಿಗೆ ಟಚ್ ಆಗಿ ಕರೆಂಟ್ ಎಲ್ಲದು ಅರ್ತಿಂದ ಲೀಕ್ ಆಗ್ತಾ ಇದೆ, ಇಲ್ಲಿ ರಿಟರ್ನ್ ಬರ್ತಾ ಇಲ್ಲ, ಅರ್ತಿಂದ ಲೀಕ್ ಆಗಿ ಹೋಗ್ತಾ ಇದೆ. ಸೊ ಇಲ್ಲಿ ಬರುವಾಗ ಆಂಪಿಯರ್ ರಿಟರ್ನ್ ಎಷ್ಟು ಹೋಗ್ತಾ ಇದೆ ಅಷ್ಟು ರಿಟರ್ನ್ ಬರ್ತಾ ಇಲ್ಲ. ಸೊ ಇದರೊಳಗೆ ಮ್ಯಾಗ್ನೆಟಿಕ್ ಫೀಲ್ಡಲ್ಲಿ ಇಂಬ್ಯಾಲೆನ್ಸಿಂಗ್ ಆಗುತ್ತೆ, ಆವಾಗ ಇದು ಟ್ರಿಪ್ ಆಗುತ್ತೆ. ಇದು ಓವರ್ಲೋಡಿಗೆ ಟ್ರಿಪ್ ಆಗಲ್ಲ, ಯಾಕಂದ್ರೆ ಇದರಲ್ಲಿ MCCB ಹಾಗೆ ಕೆಲಸ ಮಾಡಲ್ಲ. 100 ಆಂಪಿಯರ್ ಇದ್ರೆ 100 ಆಂಪಿಯರಿಂದ ಮೇಲೆ ಹೋದ್ರೆ ಟ್ರಿಪ್ ಆಗುತ್ತೆ, ಆ ಥರ ಆಗಲ್ಲ. ಇದು ಖಾಲಿ ಕೆಲಸ ಮಾಡೋದಂತ ಹೇಳಿದರೆ ನಿಮಗೆ ಎಲ್ಲಾದರೂ ಅರ್ತ್ ಲೀಕೇಜ್ ಆದರೆ ಮಾತ್ರ ಇದು ಕೆಲಸ ಮಾಡುತ್ತೆ. MCCB ಕೆಲಸ ಓವರ್ಲೋಡ್ ಮತ್ತು ಶಾರ್ಟ್ ಸರ್ಕ್ಯೂಟ್, ELCB ಕೆಲಸ ಅರ್ತ್ ಲೀಕೇಜ್ ಆದರೆ. ಇದು ಎರಡು ಇಂಪಾರ್ಟೆಂಟ್ ಇರುವ ಎಲೆಕ್ಟ್ರಿಕಲ್ ಕಾಂಪೊನೆಂಟ್ ನಮ್ಮ ಸೇಫ್ಟಿಗೋಸ್ಕರ. ಇದರ ಬಗ್ಗೆ ನಾಲೆಜ್ ಇರಬೇಕು. ಇದು ಯಾಕೆ ಟ್ರಿಪ್ ಆಗುತ್ತೆ? ಕೆಲವು AC ಆಗಿರ್ಬೋದು, ನಿಮ್ದು ELCB ಬೀಳ್ತಾ ಇದೆ. ಸೊ ELCB trip ಆಗ್ತಾ ಇದೆ ಅಂದರೆ ನೀವು ಡೈರೆಕ್ಟಾಗಿ ಏನು ತಿಳ್ಕೊಳ್ಬೇಕು, ಎಲ್ಲಾದರೂ ಗ್ರೌಂಡಿನ ಜೊತೆ ಲಿಂಕ್ ಆಗಿದೆ ಅಂತ. ಸೊ ಅದು ELCB trip. ಎಲ್ಲಾದರೂ MCCB ಅವ್ರ MCB short ಆಗ್ತಿದೆ ಅಂತ ಹೇಳಿದರೆ ನಿಮ್ಮದು ಒಂದೇ ಹೈ ಕರೆಂಟ್ ತಗೊಳ್ತಿದೆ, ಇಲ್ಲಿ ಎಲ್ಲಾದರೂ ಡೈರೆಕ್ಟ್ ಶಾರ್ಟ್ ಆಗ್ತಾಯಿದೆ, ಫೇಸ್ ಟು ಫೇಸ್ ಒಂದು ಸ್ಪಾರ್ಕ್ ಆಗ್ತಾಯಿದೆ. ಇದು ಗ್ರೌಂಡ್ ಜೊತೆ ಅರ್ತ್ ಜೊತೆ ಶಾರ್ಟ್ ಆಗ್ತಾಯಿದೆ, ಇದು ಫೇಸ್ ಟು ಫೇಸ್ ಶಾರ್ಟ್ ಆಗ್ತಾಯಿದೆ, ಇಲ್ಲ ಇಕ್ವಿಪ್ಮೆಂಟ್ ಹಾಳಾಗಿದೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you for watching.